ಓಂ ಶಾಂತಿ ಇಂದಿನ ಮುರಳಿಯ ದಿನಾಂಕ ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಾಥ ಮುರಳಿ ಓಂ ಶಾಂತಿ ಬಾಪ್ತಾದ ಮಧುಬನ ಮಧುರ ಮಕ್ಕಳಿ ನೀವು ಪ್ರಭು ಸಂತಾನರೇ ರಾಜ್ಕುಮಾರ್ ಆಗಬೇಕಾಗಿದೆ ಆದ್ದರಿಂದ ನೆನಪಿನ ಯಾತ್ರೆಯಿಂದ ತಮ್ಮ ವಿಕರ್ಮಗಳನ್ನು ಭಸ್ವ ಮಾಡಿಕೊಳ್ಳಿ ಪ್ರಶ್ನೆ ಯಾವ ಒಂದು ವಿಧಿಯಿಂದ ನಿಮ್ಮ ಎಲ್ಲ ದುಃಖಗಳು ದೂರವಾಗಿ ಬಿಡುತ್ತವೆ ಉತ್ತರ ಯಾವಾಗ ನೀವು ತಮ್ಮ ದೃಷ್ಟಿಯನ್ನು ತಂದೆಯ ದೃಷ್ಟಿಯೊಂದಿಗೆ ಜೋಡಿಸುತ್ತೀರೋ ಆಗ ದೃಷ್ಟಿಯು ಜೋಡಣೆಯಿಂದ ನಿಮ್ಮ ಎಲ್ಲ ದುಃಖಗಳು ದೂರವಾಗಿಬಿಡುತ್ತವೆ ಏಕೆಂದರೆ ತಮ್ಮನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡುವುದರಿಂದ ಎಲ್ಲಾ ಪಾಪಗಳು ತುಂಡಾಗುತ್ತವೆ ಇದೇ ನಿಮ್ಮ ನೆನಪಿನ ಯಾತ್ರೆಯಾಗಿದೆ ನೀವು ದೇಹದ ಎಲ್ಲಾ ಧರ್ಮಗಳನ್ನು ಬಿಟ್ಟು ತಂದೆಯನ್ನು ನೆನಪು ಮಾಡುತ್ತೀರಿ ಇದರಿಂದ ಆತ್ಮವು ಸತೋ ಪ್ರಧಾನವಾಗಿ ಬಿಡುತ್ತದೆ ನೀವು ಸುಖಧಾಮದ ಮಾಲೀಕರಾಗಿ ಬಿಡುತ್ತೀರಿ ಓಂ ಶಾಂತಿ ಶಿವ ಭಗವಾನ್ ವಾಚ್ ತಮ್ಮನ್ನು ಆಸ್ಮನೆಂದು ತಿಳಿದು ಕುಳಿತುಕೊಳ್ಳಿ ತಂದೆಯ ಆದೇಶಿಸುತ್ತಾರೆ ಶಿವ ಭಗವಾನಾಜ್ ಎಂದರೆ ಶಿವ ತಂದೆಯು ತಿಳಿಸುತ್ತಾರೆ ಮಕ್ಕಳೇ ತಮ್ಮನ್ನು ಆಸ್ಮನೆಂದು ತಿಳಿದು ಕುಳಿತುಕೊಳ್ಳಿ ಏಕೆಂದರೆ ನೀವೆಲ್ಲರೂ ಸಹೋದರಾಗಿದ್ದೀರಿ ಒಬ್ಬ ತಂದೆಯ ಮಕ್ಕಳಾಗಿದ್ದೀರಿ ಒಬ್ಬ ತಂದೆಯಿಂದಲೇ ಆಸ್ತಿಯನ್ನು ಪಡೆಯಬೇಕಾಗಿದೆ ಐದು ಸಾವಿರ ವರ್ಷಗಳ ಮೊದಲೂ ಸಹ ತಂದೆಯಿಂದ ಆಸ್ತಿಯನ್ನು ಪಡೆದಿದ್ದೀರಿ ಆದಿಸನಾತನ ದೇವಿ ದೇವತೆಗಳ ರಾಜಧಾನಿಯಲ್ಲಿದ್ದೀರಿ ನೀವು ಸೂರ್ಯವಂಶಿ ಅರ್ಥಾತ್ ವಿಶ್ವದ ಮಾಲೀಕರು ಹೇಗಾಗಲು ಸಾಧ್ಯವೆಂಬುದು ತಂದೆಯು ಕುಳಿತು ತಿಳುವಳಿಕೆ ನೀಡುತ್ತಾರೆ ನೀವು ತಂದೆಯಾದ ನನ್ನನ್ನು ನೆನಪು ಮಾಡಿ ನೀವೆಲ್ಲ ಆತ್ಮಗಳು ಸಹೋದರ ಸಹೋದರಾಗಿದ್ದೀರಿ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನು ಒಬ್ಬರೇ ಆಗಿದ್ದಾರೆ ಸತ್ಯ ಸಾಹೇಬನ ಮಕ್ಕಳು ಪ್ರಭು ಸಂತಾನರಾಗಿದ್ದೀರಿ ಇದನ್ನು ತಂದೆಯೇ ತಿಳಿಸುತ್ತಾರೆ ಅವರ ಶ್ರೀಮತದನುಸಾರ ಬುದ್ಧಿಯೋಗವನ್ನು ಜೋಡಿಸುತ್ತೀರೆಂದರೆ ನಿಮ್ಮ ಪಾಪಗಳೆಲ್ಲವೂ ತುಂಡಾಗುತ್ತವೆ ಎಲ್ಲಾ ದುಃಖಗಳು ದೂರವಾಗಿ ಬಿಡುತ್ತವೆ ಯಾವಾಗ ತಂದೆಯೊಂದಿಗೆ ನಮ್ಮ ದೃಷ್ಟಿಯು ಸೇರುವುದೋ ಆಗ ಎಲ್ಲಾ ದುಃಖವು ದೂರ ಆಗಿಬಿಡುವುದು ದೃಷ್ಟಿಯನ್ನು ಜೋಡಿಸುವುದರ ಅರ್ಥವನ್ನು ತಿಳಿಸುತ್ತಾರೆ ತಮ್ಮನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ ಇದು ನೆನಪಿನ ಯಾತ್ರೆಯಾಗಿದೆ ಇದಕ್ಕೆ ಯೋಗಾಗ್ನಿ ಎಂದು ಹೇಳಲಾಗುತ್ತದೆ ಈ ಯೋಗಾಗ್ನಿಯಿಂದ ನಿಮ್ಮ ಜನ್ಮ ಜನ್ಮಾಂತರದ ಪಾಪಗಳೆಲ್ಲವೂ ಭಸ್ಮವಾಗುತ್ತವೆ ಇದಂತೂ ದುಃಖಧಾಮವಾಗಿದೆ ಎಲ್ಲರೂ ನರಕವಾಸಿಗಳಾಗಿದ್ದಾರೆ ನೀವು ಬಹಳ ಪಾಪಗಳನ್ನು ಮಾಡಿದ್ದೀರಿ ಇದಕ್ಕೆ ರಾವಣ ರಾಜ್ಯ ಎಂದು ಹೇಳಲಾಗುತ್ತದೆ ಸತ್ಯಯುಗಕ್ಕೆ ರಾವಣ ರಾಜ್ಯವೆಂದು ಹೇಳುತ್ತಾರೆ ನೀವು ಈ ರೀತಿಯಾಗಿ ತಿಳಿಸಬಹುದು ಬಲೆ ಎಷ್ಟೇ ದೊಡ್ಡ ಸಭೆಯು ಕುಳಿತಿರಲಿ ಭಾಸನ ಮಾಡುವುದರಲ್ಲಿ ಹಿಂಜರಿಯಬಾರದು ನೀವಂತೂ ಭಗವಾನ್ ವಾಚ್ಯವೆಂದು ಹೇಳುತ್ತಿರುತ್ತೀರಿ ಶಿವ ಭಗವಾನ್ ವಾಚ್ಯ ನಾವೆಲ್ಲರೂ ಅವರ ಸಂತಾನರಾಗಿದ್ದೇವೆ ಪರಸ್ಪರ ಸಹೋದರಾಗಿದ್ದೇವೆ ಬಾಕಿ ಶ್ರೀ ಕೃಷ್ಣನಿಗೆ ಸಂತಾನರಿದ್ದಾರೆ ಎಂದು ಹೇಳುವುದಿಲ್ಲ ಹಾಗೂ ಇಷ್ಟು ಜನ ರಾಣಿಯರು ಇರಲಿಲ್ಲ ಕೃಷ್ಣನಿಗೆ ಯಾವಾಗ ಸಯೋವರ ಆಗುವುದೋ ಆಗ ಹೆಸರೇ ಬದಲಾಗುತ್ತದೆ ಆ ಲಕ್ಷ್ಮೀನಾರಾಯಣರಿಗೆ ಮಕ್ಕಳಿದ್ದಾರೆ ಎಂದು ಹೇಳಬಹುದು ರಾಧೆ ಕೃಷ್ಣರೇ ಸಯೋವರದ ನಂತರ ಲಕ್ಷ್ಮೀನಾರಾಯಣರಾಗುತ್ತಾರೆ ಆಗ ಒಂದು ಮಗು ಆಗುತ್ತದೆ ನಂತರ ಅವರ ರಾಜಧಾನಿ ನಡೆಯುತ್ತದೆ ನೀವು ಮಕ್ಕಳು ಈಗ ನನ್ನೊಬ್ಬನನ್ನೇ ನೆನಪು ಮಾಡಬೇಕಾಗಿದೆ ದೇಹದ ಎಲ್ಲ ಧರ್ಮಗಳನ್ನು ಬಿಡಿ ತಂದೆಯನ್ನು ನೆನಪು ಮಾಡಿ ಆಗ ನಿಮ್ಮೆಲ್ಲ ಪಾಪಗಳು ತುಂಡಾಗುತ್ತವೆ ಸ್ವತಃ ಸ್ವರ್ಗದಲ್ಲಿ ಹೋಗುತ್ತೀರಿ ಸ್ವರ್ಗದಲ್ಲಿ ಯಾವುದೇ ದುಃಖ ಇರುವುದಿಲ್ಲ ನರಕದಲ್ಲಿ ಅಪಾರ ದುಃಖವಿದೆ ಸುಖದ ಹೆಸರು ಗುರುತೂ ಇಲ್ಲ ಹೀಗೆ ಯುಕ್ತಿಯಿಂದ ತಿಳಿಸಬೇಕು ಶಿವ ಭಗವಾನ್ ವಾಚ್ ಹೇ ಮಕ್ಕಳೇ ಈ ಸಮುದ್ರದಲ್ಲಿ ನೀವು ಆತ್ಮಗಳು ಪತಿತರಾಗಿದ್ದೀರಿ ಈಗ ಪಾವನರು ಹೇಗಾಗುತ್ತೀರಿ ಹೇಗೆ ಪತಿತ ಪಾವನ ಬನ್ನಿ ಎಂದು ನಮ್ಮನ್ನು ಕರೆದಿರಿ ಅಂದಾಗ ಪಾವನರು ಸತ್ಯಯುಗದಲ್ಲಿ ಇರುತ್ತಾರೆ ಕಲಿಯುಗದಲ್ಲಿ ಪತಿತರಿರುತ್ತಾರೆ ಕಲಿಯುಗದ ನಂತರ ಸತ್ಯಯುಗವು ಅವಶ್ಯವಾಗಿ ಬರುವುದಿದೆ ಹೊಸ ಪ್ರಪಂಚದ ಸ್ಥಾಪನೆ ಹಳೆಯ ಪ್ರಪಂಚದ ವಿನಾಶವೂ ಆಗುತ್ತದೆ ಬ್ರಹ್ಮಾರವರ ಮೂಲಕ ಸ್ಥಾಪನೆ ಎಂದು ಗಾಯನವಿದೆ ನಾವು ಬ್ರಹ್ಮುಮಾರ್ ಕುಮಾರಿಯರು ದತ್ತು ಮಕ್ಕಳಾಗಿದ್ದೇವೆ ನಾವು ಬ್ರಾಹ್ಮಣರು ಶಿಖೆಗೆ ಸಮಾನರಾಗಿದ್ದೇವೆ ವಿರಾಟ ರೂಪವು ಇದೆಯಲ್ಲವೇ ಅಂದಾಗ ಅವಶ್ಯವಾಗಿ ಬ್ರಾಹಣರಾಗುತ್ತೇವೆ ಬ್ರಹ್ಮನಾಗಿದ್ದಾರೆ ದೇವತೆಗಳಿರುವುದೇ ಸತ್ಯಯುಗದಲ್ಲಿ ಅಲ್ಲಿ ಸದಾ ಸುಖವಿದೆ ದುಃಖದ ಹೆಸರು ಇರುವುದಿಲ್ಲ ಕನಿಯುಗದಲ್ಲಂತವೂ ಅಪರಂಪಾರ ದುಃಖವಿದೆ ಎಲ್ಲರೂ ದುಃಖಿಯಾಗಿದ್ದಾರೆ ದುಃಖ ಇಲ್ಲದವರು ಯಾರೂ ಇರುವುದಿಲ್ಲ ಏಕೆಂದರೆ ಇದು ರಾವಣ ರಾಜ್ಯವಾಗಿದೆ ಈ ರಾವಣನು ಭಾರತದ ನಂಬರ್ ಒನ್ ಆಗಿದ್ದಾನೆ ಪ್ರತಿಯೊಬ್ಬರಲ್ಲಿಯೂ ಪಂಚವಿಕಾರಗಳಿವೆ ಸತ್ಯಯುಗದಲ್ಲಿ ಯಾವುದೇ ವಿಕಾರ ಇರುವುದಿಲ್ಲ ಅದು ಪವಿತ್ರ ಕ್ರೈಸ್ತ ಧರ್ಮವಾಗಿದೆ ಈಗಂತೂ ದುಃಖದ ಪರ್ವತಗಳು ಬಿದ್ದಿವೆ ಇನ್ನೂ ಬೀಳಲಿವೆ ಇಷ್ಟೆಲ್ಲ ಬಾಂಬುಗಳು ಮೊದಲಾದವುಗಳನ್ನು ತಯಾರಿಸುತ್ತಿರುತ್ತಾರೆ ಎಂದರೆ ಇವನ್ನು ಸುಮ್ಮನೆ ಇಟ್ಟುಕೊಳ್ಳುತ್ತಾರೆಯೇ ಬಹಳ ರಿಫೈನ್ ಆಗಿ ತಯಾರಿಸುತ್ತಿದ್ದಾರೆ ಮೊದಲು ರಿಹರ್ಸಲ್ ಮಾಡುತ್ತಾರೆ ನಂತರ ಅಂತಿಮ ತೀರ್ಮಾನವಾಗುತ್ತದೆ ಈಗ ಸಮಯವು ಬಹಳ ಕಡಿಮೆ ಇದೆ ನಾಟಕವಂತೂ ತನ್ನ ಸಮಯದಲ್ಲಿ ಮುಕ್ತಾಯವಾಗುತ್ತದೆಲ್ಲವೇ ಮೊಟ್ಟ ಮೊದಲು ಶಿವತಂದೆಯ ಜ್ಞಾನವಿರಬೇಕು ಯಾವುದೇ ಭಾಷಣವನ್ನು ಪ್ರಾರಂಭ ಮಾಡಿದಾಗ ಸದಾ ಮೊಟ್ಟ ಮೊದಲು ಶಿವಾಯನಮ ಎಂದು ಹೇಳುತ್ತಾರೆ ಏಕೆಂದರೆ ಶಿವತಂದೆಯ ಮಹಿಮೆಯು ಮತ್ಯಾರಿಗಿರಲು ಸಾಧ್ಯವಿಲ್ಲ ಜಯಂತಿಯೇ ವಜ್ರ ಸಮಾನವಾಗಿದೆ ಕೃಷ್ಣನ ಚರಿತ್ರೆ ಏನೂ ಇಲ್ಲ ಸತಿಯುಗದಲ್ಲಂತೂ ಚಿಕ್ಕ ಮಕ್ಕಳು ಸತೋಪ್ರಧಾನರಾಗಿರುತ್ತಾರೆ ಮಕ್ಕಳಲ್ಲಿ ಯಾವುದೇ ಚಂಚಲತೆ ಇರುವುದಿಲ್ಲ ಆದರೆ ಕೃಷ್ಣನು ಬೆನ್ನೆ ತರೆಯುತ್ತಿದ್ದ ಹೀಗೆ ಮಾಡುತ್ತಿದ್ದ ಹಾಗೆ ಮಾಡುತ್ತಿದ್ದ ಎಂದು ಕೃಷ್ಣನಿಗೆ ತೋರಿಸುತ್ತಾರೆ ಹೀಗೆ ಹೇಳುವುದಂತೂ ಕೃಷ್ಣನ ಮಹಿಮೆಯು ಬದಲು ಇನ್ನೂ ನಿಂದನೆ ಆಗುತ್ತದೆ ಎಷ್ಟು ಖುಷಿಯಲ್ಲಿ ಬಂದು ಈಶ್ವರ ಸರ್ವಯಪ ಎಂದು ಹೇಳುತ್ತಾರೆ ನಿಮ್ಮಲ್ಲಿಯೂ ಇದ್ದಾರೆ ನನ್ನಲ್ಲಿಯೂ ಇದ್ದಾರೆ ಅಂದಾಗ ಇದು ಬಹಳ ದೊಡ್ಡ ನಿಂದನೆಯಾಗಿದೆ ಆದರೆ ಆದರೆ ತಮ್ಮ ಪ್ರಧಾನ ಮನುಷ್ಯರು ಇದನ್ನು ಅರಿತುಕೊಳ್ಳುವುದಿಲ್ಲ ಆದ್ದರಿಂದ ಮೊಟ್ಟ ಮೊದಲು ತಂದೆಯ ಪರಿಚಯವನ್ನು ಕೊಡಬೇಕು ಅವರು ನಿರಾಕಾರ ತಂದೆಯಾಗಿದ್ದಾರೆ ಅವರ ಹೆಸರೇ ಆಗಿದೆ ಕಲ್ಯಾಣಕಾರಿ ಶಿವ ಸರ್ವರ ಸದ್ಗತಿ ದಾತನಾಗಿದ್ದಾರೆ ಆ ನಿರಾಕಾರ ತಂದೆ ಸುಖದ ಸಾಗರ ಶಾಂತಿಯ ಸಾಗರ ಆಗಿದ್ದಾರೆ ಅಂದಾಗ ಇಷ್ಟೊಂದು ದುಃಖವು ಹೇಗೆ ಆಗಿದೆ ಏಕೆಂದರೆ ರಾವಣ ರಾಜ್ಯವಾಗಿದೆ ರಾವಣನು ಎಲ್ಲರ ಶತ್ರು ಆಗಿದ್ದಾನೆ ರಾವಣನನ್ನು ಸಾಯಿಸುತ್ತಾರೆ ಆದರೆ ಸಾಯುವುದೇ ಇಲ್ಲ ಇಲ್ಲಿ ಕೇವಲ ಒಂದು ದುಃಖವಲ್ಲ ಅಪರಂಪಾರ ದುಃಖವಿದೆ ಸತ್ಯುಗದಲ್ಲಿ ಅಪರಂಪಾರ ಸುಖವಿರುತ್ತದೆ ಐದು ಸಾವಿರ ವರ್ಷಗಳ ಮೊದಲು ಬೇದಿನ ತಂದೆಯ ಮಕ್ಕಳಾಗಿದ್ದೀರಿ ಮತ್ತು ಈ ಆಸ್ತಿಗಳನ್ನು ಪಡೆದಿದ್ದೀರಿ ತಂದೆಯು ಅವಶ್ಯವಾಗಿ ಬರುತ್ತಾರೆ ಬಂದಾಗ ಬರುತ್ತಾರೆ ಅಂದಾಗ ಬಂದು ಏನಾದರೂ ಮಾಡುತ್ತಾರಲ್ವೇ ನಿಖರವಾಗಿ ಮಾಡುತ್ತಾರೆ ಆದ್ದರಿಂದಲೇ ಮಹಿಮೆ ಆಗುತ್ತದೆ ಶಿವರಾತ್ರಿ ಎಂದು ಹೇಳುತ್ತಾರೆ ನಂತರ ಕೃಷ್ಣನ ರಾತ್ರಿ ಈಗ ಶಿವರಾತ್ರಿ ಮತ್ತು ಕೃಷ್ಣನ ರಾತ್ರಿಯನ್ನು ತಿಳಿದುಕೊಳ್ಳಬೇಕು ಶಿವತಂಡಿಯಂತೂ ಬೇಹದ್ದಿನ ರಾತ್ರಿಯಲ್ಲೇ ಬರುತ್ತಾರೆ ಕೃಷ್ಣನ ಜನ್ಮವು ರಾತ್ರಿಯನ್ನು ತಿಳಿದುಕೊಳ್ಳುಕೊಳ್ಳಬೇಕು ಶಿವತಂಡಿಯಂತೂ ಬೇಹದ್ದಿನ ರಾತ್ರಿಯಲ್ಲೇ ಬರುತ್ತಾರೆ ಕೃಷ್ಣನ ಜನ್ಮವು ಅಮೃತ ವೇಳೆಯಲ್ಲಿ ಆಗುತ್ತದೆ ಹೊರತು ರಾತ್ರಿಯ ಸಮಯದಲ್ಲಿ ಅಲ್ಲ ಕೃಷ್ಣನ ಜನ್ಮವು ಅಮೃತ ವೇಳೆಯಲ್ಲಿ ಆಗುತ್ತದೆ ಹೊರತು ರಾತ್ರಿಯ ಸಮಯದಲ್ಲಿ ಅಲ್ಲ ಶಿವರಾತ್ರಿಯನ್ನು ಆಚರಿಸುತ್ತಾರೆ ಆದರೆ ಅವರಿಗೆ ಯಾವುದೇ ತಿಥಿ ತಾರೂಕು ಇಲ್ಲ ಕೃಷ್ಣನ ಜನ್ಮವು ಅಮೃತ ವೇಳೆಯ ಸಮಯದಲ್ಲಿ ಆಗುತ್ತದೆ ಅಮೃತ ವೇಳೆ ಎಲ್ಲದಕ್ಕಿಂತ ಶುಭಮೂರ್ತವೆಂಬ ಮಾನ್ಯತೆ ಇದೆ ಅವರು ಕೃಷ್ಣನ ಜನ್ಮವನ್ನು ಹನ್ನೆರಡು ಗಂಟೆಯ ಸಮಯದಲ್ಲಿ ಆಚರಿಸುತ್ತಾರೆ ಆದರೆ ಆ ಸಮಯವು ಮುಂಜಾನೆಯಂತೂ ಆಗಲಿಲ್ಲ ಪ್ರಭಾವಿತವೆಂದರೆ ಬೆಳಗ್ಗೆ ಎರಡು ಮೂರು ಗಂಟೆಯ ಸಮಯಕ್ಕೆ ಹೇಳಲಾಗುತ್ತದೆ ಆದ ಸ್ಮರಣೆ ಯನ್ನು ಮಾಡಬಹುದು ಆದರೆ ಹನ್ನೆರಡು ಗಂಟೆಗೆ ವಿಕಾರದಿಂದ ಎದ್ದು ಯಾರಾದರೂ ಭಗವಂತನ ಹೆಸರನ್ನು ತೆಗೆದುಕೊಳ್ಳುವರೆ ಇಲ್ಲವೇ ಇಲ್ಲ ಹನ್ನೆರಡು ಗಂಟೆಯ ಸಮಯಕ್ಕೆ ಅಮೃತ ವೇಳೆ ಎಂದು ಹೇಳುವುದಿಲ್ಲ ಆ ಸಮಯದಲ್ಲಿ ಮನುಷ್ಯರು ಪತಿರಾಗುತ್ತಾರೆ ವಾಯುಮಂಡಲವೇ ಹಾಳಾಗಿರುತ್ತದೆ ಒಂದು ಮೂವತ್ತು ಗಂಟೆಯ ಸಮಯದಲ್ಲಿ ಯಾರಾದರೂ ಹೇಳುತ್ತಾರೆ ಮೂರು ನಾಲ್ಕು ಗಂಟೆಯ ಸಮಯ ಅಮೃತ ವೇಳೆಯಾಗಿದೆ ಆ ವೇಳೆಯದ್ದು ಮನುಷ್ಯರು ಭಕ್ತಿ ಮಾಡುತ್ತಾರೆ ಈ ಸಮಯವಂತೂ ಮನುಷ್ಯರೇ ಮಾಡಿಕೊಂಡಿದ್ದಾರೆ ಆದರೆ ಅದು ಸಮಯವಲ್ಲ ಅಂದಾಗ ಕೃಷ್ಣನ ವೇಳೆಯನ್ನು ತೆಗೆಯಬಹುದು ಆದರೆ ಶಿವನ ವೇಳೆಯನ್ನು ತೆಗೆಯಲು ಸಾಧ್ಯವಿಲ್ಲ ಇದನ್ನು ತಾವೇ ಬಂದು ತಿಳಿಸುತ್ತಾರೆ ಅಂದಾಗ ಮೊಟ್ಟ ಮೊದಲು ಶಿವತಂದೆಯ ಮಹಿಮೆಯನ್ನು ತಿಳಿಸಬೇಕು ಗೀತೆಯನ್ನು ಮೊದಲೇ ಹಾಕಬೇಕು ಕೊನೆಯಲ್ಲಿ ಅಲ್ಲ ಶಿವ ತಂದೆ ಎಲ್ಲರಿಗಿಂತ ಮಧುರ ತಂದೆಯಾಗಿದ್ದಾರೆ ಆದ್ದರಿಂದ ಬೇಹದ್ದಿನ ಅಸ್ತಿಗೂ ಸಿಗುತ್ತದೆ ಇಂದಿಗೆ ಐದು ಸಾವಿರ ವರ್ಷಗಳ ಮೊದಲು ಶ್ರೀಕೃಷ್ಣನ ಸತ್ಯ ಯುಗದ ಮೊದಲ ರಾಜಕುಮಾರನಾಗಿದ್ದನು ಅಲ್ಲಿ ಅಪರಂಪಾರ ಸುಖವಿತ್ತು ಆ ಸ್ವರ್ಗದ ಗಾಯನವನ್ನು ಈಗಲೂ ಮಾಡುತ್ತಿರುತ್ತಾರೆ ಯಾರೇ ಸತ್ತರೂ ಸ್ವರ್ಗಸ್ಥರಾದರೆಂದು ಹೇಳುತ್ತಾರೆ ಅರೆ ಈಗಂತೂ ನರಕವಿದೆ ಸ್ವರ್ಗವಿದ್ದರೆ ಸ್ವರ್ಗದಲ್ಲಿ ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತಿದ್ದರು ತಿಳಿಸಬೇಕು ನಮ್ಮ ಬಳಿ ಇಷ್ಟು ವರ್ಷಗಳ ಅನುಭವವಿದೆ ಅದನ್ನು ಕೇವಲ ಹದಿನೈದು ನಿಮಿಷಗಳಲ್ಲಿ ತಿಳಿಸಲು ಸಾಧ್ಯವಿಲ್ಲ ಇದರಲ್ಲಿ ಸಮಯ ಬೇಕು ಮೊಟ್ಟ ಮೊದಲು ಒಂದು ಸೆಕೆಂಡಿನ ಮಾತನ್ನು ತಿಳಿಸುತ್ತೆ ಬೇಹದ್ದಿನ ತಂದೆ ಯಾರೋ ದುಃಖ ಅರ್ಥ ಸುಖ ಅರ್ಥರಾಗಿದ್ದಾರೆ ಅವರ ಕಥೆಯನ್ನು ಹೇಳುತ್ತೇವೆ ಅವರು ನಾವೆಲ್ಲ ಆತ್ಮಗಳ ತಂದೆಯಾಗಿದ್ದಾರೆ ನಾವು ಬ್ರಹ್ಮಕುಮಾರ್ ಕುಮಾರಿಯರೆಲ್ಲರೂ ತಂದೆಯ ಮತದಂತೆ ನಡೆಯುತ್ತೇನೆ ತಂದೆಯು ತಿಳಿಸುತ್ತಾರೆ ನೀವೆಲ್ಲರೂ ಸಹೋದರ ಸಹೋದರಾಗಿದ್ದೀರಿ ನಾನು ನಿಮ್ಮ ತಂದೆಯಾಗಿದ್ದೇನೆ ಐದು ಸಾವಿರ ವರ್ಷಗಳ ಹಿಂದೆಯೂ ಬಂದಿದ್ದೇನೆ ಆದ್ದರಿಂದ ಶಿವಜಯಂತಿಯನ್ನು ಆಚರಿಸುತ್ತೇವೆ ಸ್ವರ್ಗದಲ್ಲಂತೂ ಏನನ್ನೂ ಆಚರಿಸುವುದಿಲ್ಲ ಶಿವಜಯಂತಿ ಆಗುತ್ತದೆ ಭಕ್ತಿ ಮಾರ್ಗದಲ್ಲಿ ಅದರ ನಡಪಾರ್ಥವಾಗಿ ಆಚರಣೆ ಮಾಡುತ್ತಲ್ಲ ಭಕ್ತಿಯ ಮಾರ್ಗದಲ್ಲಿ ಅದರ ನೆನಪಾರ್ಥವಾಗಿ ಆಚರಣೆ ಮಾಡಲಾಗುತ್ತದೆ ಈ ಗೀತ ಭಾಗವು ಪುನರಾವರ್ತನ ಆಗುತ್ತದೆ ಹೊಸ ಪ್ರಪಂಚದ ಸ್ಥಾಪನೆಯು ಬ್ರಹ್ಮಾರವರ ಮೂಲಕ ಶಂಕರನ ಮೂಲಕ ಹಳೆಯ ಪ್ರಪಂಚದ ವಿನಾಶವಾಗುತ್ತದೆ ಈಗ ಈ ಹಳೆಯ ಪ್ರಪಂಚದ ವಾಯುಮಂಡಲವಂತೂ ನೀವು ನೋಡುತ್ತಿದ್ದೀರಿ ಈ ಹಳೆಯ ಪ್ರಪಂಚದಿಂದ ವಿನಾಶವು ಅವಶ್ಯವಾಗಿ ಆಗುವುದಿದೆ ಆದ್ದರಿಂದಲೇ ಕರೆಯುತ್ತಾರೆ ನಮ್ಮನ್ನು ಪಾವನ ಪ್ರಪಂಚಕ್ಕೆ ಕರೆದುಕೊಂಡು ಹೋಗಿ ಇಲ್ಲಿ ಅಪಾರ ದುಃಖವಿದೆ ಯುದ್ಧ ಮೃತ್ಯು ವಿಧ ವೇತನ ಜೀವಘಾತ ಮಾಡಿಕೊಳ್ಳುವುದು ಸತ್ಯಯುಗದಲ್ಲಂತೂ ಅಪಾರ ಸುಖದ ರಾಜ್ಯವಿತ್ತು ಈ ಗುರಿ ಉದ್ದೇಶದ ಚಿತ್ರವನ್ನು ಅವಶ್ಯವಾಗಿ ತೆಗೆದುಕೊಂಡು ಹೋಗಬೇಕು ಶ್ರೀಲಕ್ಷ್ಮೀನಾರಾಯಣರು ವಿಶ್ವದ ಮಾಲೀಕರಾಗಿದ್ದರು ಐಸಾರು ವರ್ಷಗಳ ಮಾತನ್ನೂ ತಿಳಿಸುತ್ತೇವೆ ಇವರು ಈ ಜನ್ಮವನ್ನು ಹೇಗೆ ತೆಗೆದುಕೊಂಡರು ಎಂಥ ಕರ್ಮವನ್ನು ಮಾಡಿದ ಕಾರಣ ಈ ರೀತಿ ಅವರು ಕರ್ಮ ಅಕರ್ಮ ವಿಕರ್ಮದ ಗತಿಯನ್ನು ತಂದೆ ತಿಳಿಸುತ್ತಾರೆ ಸತ್ಯಯುಗದಲ್ಲಿ ಕರ್ಮವು ಅಕರ್ಮವಾಗುತ್ತದೆ ಇಲ್ಲಂತೂ ರಾವಣ ರಾಜ್ಯ ಆಗಿರುವ ಕಾರಣ ಕರ್ಮವು ವಿಕರ್ಮವಾಗಿ ಬಿಡುತ್ತದೆ ಆದ್ದರಿಂದ ಇದಕ್ಕೆ ಪಾಪಾತ್ಮರ ಪ್ರಪಂಚವೆಂದು ಹೇಳಲಾಗುತ್ತದೆ ಕಾರ್ಯವ್ಯವಹಾರದಲ್ಲಿ ಪಾಪಾತ್ಮರೊಂದಿಗೆ ಈಗ ಹೊಟ್ಟೆಯಲ್ಲಿ ಮಗು ಇದ್ದಾಗ ನಿಶ್ಚಿತಾರ್ಥ ಮಾಡುತ್ತಾರೆ ಎಷ್ಟೊಂದೇ ವಿಕಾರಿ ದೃಷ್ಟಿ ಇದೆ ಇಲ್ಲಂತೂ ಇರುವುದೇ ವಿಕಾರಿ ದೃಷ್ಟಿ ಸತ್ಯಯುಗದಲ್ಲಿ ನಿರ್ವಕಾರಿಗಳು ಎಂದು ಹೇಳಲಾಗುತ್ತದೆ ಇಲ್ಲಿ ಕಣ್ಣುಗಳು ಬಹಳ ಪಾಪ ಮಾಡುತ್ತಿವೆ ಅಲ್ಲಿ ಯಾವುದೇ ಪಾಪಗಳು ಮಾಡುವುದಿಲ್ಲ ಸತ್ಯಯುಗದಿಂದ ಹಿಡಿದು ಕಲಿಯುಗದ ಅಂತ್ಯದವರೆಗೆ ಐತಿಹಾಸ ಭೂಗೋಳವು ಪುನರಾವರ್ತನೆ ಆಗುತ್ತದೆ ಇದನ್ನಂತೂ ತಿಳಿಯಬೇಕಲ್ಲವೇ ದುಃಖಧಾಮ ಸುಖಧಾಮವೆಂದು ಏಕೆ ಹೇಳಲಾಗುತ್ತದೆ ಎಲ್ಲವೂ ಪದಿತ ಮತ್ತು ಪಾವಣ ಆಗುವುದರ ಮೇಲೆ ಆಧಾರಿತವಾಗಿದೆ ಆದ್ದರಿಂದ ತಂದೆಯು ತಿಳಿಸುತ್ತಾರೆ ಕಾಮ ಮಹಾಶತ್ರುವ ಇದನ್ನು ಗೆಲ್ಲುವುದರಿಂದ ನೀವು ಜಗಜ್ಜೀತರಾಗುತ್ತೀರಿ ಅರ್ಧಕಲ್ಪದ ಪವಿತ್ರ ಪ್ರಪಂಚವಿತ್ತು ಅಲ್ಲಿ ಶ್ರೇಷ್ಠ ದೇವತೆಗಳು ಇದ್ದರು ಈಗಂತೂ ಭ್ರಷ್ಟಾಚಾರಿಗಳು ಆಗಿದ್ದೀರಿ ಒಂದು ಕಡೆ ಇದು ಭ್ರಷ್ಟಾಚಾರಿ ಪ್ರಪಂಚವಾಗಿದೆ ಎಂದು ಹೇಳುತ್ತಾರೆ ಆದರೂ ಎಲ್ಲರಿಗೂ ಶ್ರೀ ಶ್ರೀ ಎಂದು ಹೇಳುತ್ತಿರುತ್ತಾರೆ ಏನು ಬಂದರೆ ಅದನ್ನೇ ಹೇಳಿಬಿಡುತ್ತಾರೆ ಇದೆಲ್ಲವನ್ನು ಅರಿತುಕೊಳ್ಳಬೇಕಾಗಿದೆ ಈಗಂತೂ ಮೃತ್ಯು ಸಮ್ಮುಖದಲ್ಲಿ ನಿಂತಿದೆ ತಂದೆಯ ತಿಳಿಸುತ್ತಾರೆೊಬ್ಬನ್ನು ನೆನಪು ಮಾಡಿ ಆಗ ನಿಮ್ಮ ಪಾಪಗಳು ಸಮಾಪ್ತಿಯಾಗುತ್ತವೆ ನೀವು ಸತೋಪ್ರಧಾನರಾಗುತ್ತೀರಿ ಸುಖಧಾಮದ ಮಾಲೀಕರಾಗುತ್ತೀರಿ ಈಗಂತೂ ದುಃಖವೇ ದುಃಖವಿದೆ ಅವರು ಎಷ್ಟೇ ಸಮ್ಮೇಳನಗಳನ್ನು ಮಾಡಲಿ ಸಂಘಟನೆ ಮಾಡಲಿ ಆದರೆ ಇದರಿಂದ ಏನೂ ಆಗುವುದಿಲ್ಲ ಏನೇನು ನೀರ್ತಲೇ ಹೋಗುತ್ತಾರೆ ತಂದೆಯು ತನ್ನ ಕಾರ್ಯವನ್ನು ತಾವು ಮಕ್ಕಳ ಮೂಲಕ ಮಾಡುತ್ತಿದ್ದಾರೆ ಪತಿತ ಪಾವನೇ ಬನ್ನಿ ಎಂದು ನೀವು ಕರೆದಿರಿ ಆದ್ದರಿಂದ ನಾನು ನನ್ನ ಸಮಯದಲ್ಲಿ ಬಂದಿದ್ದೇನೆ ಯದಾ ಯದಾ ಧರ್ಮಶ ಗ್ಲಾನಿ ಭವತಿ ಭಾರತ ಇದರ ಅರ್ಥವನ್ನು ತಿಳಿದುಕೊಂಡಿಲ್ಲ ತಂದೆಯನ್ನು ಕರೆಯುತ್ತಾರೆ ಎಂದರೆ ಅವಶ್ಯವಾಗಿ ಪತಿತರಾಗಿದ್ದಾರೆ ಎಂದರ್ಥ ರಾವಣ ನಿಮ್ಮನ್ನು ಪತಿತರನಾಗಿ ಮಾಡುತ್ತಾನೆ ಎಂದು ತಂದೆಯು ತಿಳಿಸುತ್ತಾರೆ ಈಗ ನಾನು ಪಾವನರನ್ನಾಗಿ ಮಾಡುತ್ತೇನೆ ಅದು ಪಾವನ ಪ್ರಪಂಚವಾಗಿದೆ ಈಗ ಪದಿತ ಪ್ರಪಂಚವಾಗಿದೆ ಈಗ ಎಲ್ಲರಲ್ಲಿಯೂ ಪಂಚಕಾರಗಳಿವೆ ಅಪರಂಪಾರ ದುಃಖವಿದೆ ಎಲ್ಲಡೆಯೂ ಅಶಾಂತಿ ಇದೆ ಯಾವಾಗ ನೀವು ಸಂಪೂರ್ಣ ತಮ್ಮ ಪ್ರಧಾನ ಪಾಪಾತ್ಮರಾಗಿ ಬಿಡುತ್ತೀರೋ ಆಗ ನಾನು ಬರುತ್ತೇನೆ ಯಾರು ನನ್ನನ್ನು ಸರ್ವೇ ಅಪಿ ಎಂದು ಹೇಳಿ ನನಗೆ ಉಪಕಾರ ಮಾಡುತ್ತಾರೋ ಅವರಂಥವರಿಗೆ ನಾನು ಉಪಕಾರ ಮಾಡಲು ಬರುತ್ತೇನೆ ಈ ಪತಿತ ರಾವಣ ಪ್ರಪಂಚದಲ್ಲಿ ಬನ್ನಿ ಪತಿತ ಸಿಡದಲ್ಲಿ ಬನ್ನಿ ಎಂದು ನೀವು ನನಗೆ ನಿಮಂತ್ರಣ ನೀಡುತ್ತೀರಿ ನನಗೆ ರಥವಂತೂ ಬೇಕಲ್ಲವೇ ಪಾವನ ರಥ ಬೇಕಿಲ್ಲ ರಾವಣ ರಾಜ್ಯದಲ್ಲಿ ಇರುವುದೇ ಪತಿತರು ಯಾರು ಪಾವನರಿಲ್ಲ ಎಲ್ಲರೂ ವಿಕಾರದಿಂದಲೇ ಜನ್ಮ ಪಡೆಯುತ್ತಾರೆ ಇದು ವಿಕಾರಿ ಪ್ರಪಂಚವಾಗಿದೆ ಸತ್ಯಯುಗೋ ನಿರ್ವಿಕಾರಿ ಪ್ರಪಂಚವಾಗಿದೆ ಈಗ ತಮೋಪ್ರಧಾನರಿಂದಲೇ ಸಕಲ ಪ್ರಧಾನರು ಹೀಗಾಗುತ್ತೀರಿ ಪತಿದ ಪವನವಂತು ನಾನೇ ಆಗಿದ್ದೇನೆ ನನ್ನ ಜೊತೆ ಯೋಗವನ್ನು ಇಡಿ ಇದು ಭಾರತದ ಪ್ರಾಚೀನ ರಾಜಯೋಗವಾಗಿದೆ ಅವಶ್ಯವಾಗಿ ಬರುವುದು ಗ್ರಸ್ತ ಮಾರ್ಗದಲ್ಲಿಯೇ ಎಷ್ಟು ವಿಚಿತ್ರವಾದ ರೀತಿಯಲ್ಲಿ ಬರುತ್ತಾರೆ ಇವರು ತಂದೆಯವರು ಆಗಿದ್ದಾರೆ ತಾಯಿಯೂ ಆಗಿದ್ದಾರೆ ಏಕೆಂದ್ರೆ ಗೋಮುಖಬೇಕು ಆದ್ದರಿಂದ ಜ್ಞಾನಾಮೃತವೂ ಬೇಕು ಆದ್ದರಿಂದ ಇವರು ಬ್ರಹ್ಮ ಮಾತಾಪಿತರಾಗಿದ್ದಾರೆ ನಂತರ ಮಾತೆಯರ ಸಂಭಾಲನೆಗಾಗಿ ಸರಸ್ವತಿಯನ್ನು ನಿಮಿತರನ್ನಾಗಿ ಮಾಡಿದ್ದಾರೆ ಅವರಿಗೆ ಜಗದಂಬ ಎಂದು ಹೇಳಲಾಗುತ್ತದೆ ಕಾಳಿಕಾ ಮಾತೆಯೇ ಎಂದು ಹೇಳುತ್ತಾರೆ ಆದರೆ ಈ ರೀತಿ ಶರೀರವು ಕಪ್ಪಾಗಿರುತ್ತದೆಯೋ ಕೃಷ್ಣನನ್ನು ಸಹ ಕಪ್ಪು ಮಾಡಿಬಿಟ್ಟಿದ್ದಾರೆ ಏಕೆಂದರೆ ಕಾಮಚಿತೆಯ ಮೇಲೆ ಕುಳಿತು ಕಪ್ಪಾಗಿದ್ದಾರೆ ಕೃಷ್ಣನೇ ಶ್ಯಾಮಶ್ ಮತ್ತು ಸುಂದರನಾಗಿರುತ್ತಾರೆ ಇವೆಲ್ಲ ಮಾತುಗಳನ್ನು ತಿಳಿದುಕೊಳ್ಳಲು ಸಮಯ ಬೇಕು ಇದು ಕೋಟಿಯಲ್ಲಿ ಕೆಲವರು ಕೆಲವರಲ್ಲಿ ಕೆಲವರ ಬುದ್ಧಿಯಲ್ಲಿ ಕುಳಿತುಕೊಳ್ಳುವರು ಏಕೆಂದರೆ ಎಲ್ಲರಲ್ಲಿಯೂ ಪಂಚವಿಕಾರಗಳು ಬರುತ್ತವೆ ಎಲ್ಲರಲ್ಲಿಯೂ ಪಂಚವಿಕಾರಗಳು ಪ್ರವೇಶವಾಗುತ್ತವೆ ನೀವು ಈ ಮಾತನ್ನು ಸಭೆಯಲ್ಲಿಯೂ ತಿಳಿಸಬಹುದು ಏಕೆಂದರೆ ಯಾರಿಗೆ ಬೇಕಾದರೂ ತಿಳಿಸುವ ಹಕ್ಕಿದೆ ಇಂಥ ಅವಕಾಶವನ್ನು ತೆಗೆದುಕೊಳ್ಳಬೇಕು ಬಹಳ ದೊಡ್ಡ ಸಭೆಯಲ್ಲಿ ಮಧ್ಯದಲ್ಲಿ ಯಾರಾದರೂ ಪ್ರಶ್ನೆ ಮಾಡಬಹುದು ಆಗ ನಿಮಗೆ ಕೇಳಲು ಇಷ್ಟವಿಲ್ಲವೆಂದರೆ ಶಾಂತಿಯಿಂದ ಹೊರಟು ಹೋಗಿ ಮಾತನಾಡಬೇಡಿ ಹೀಗೆ ತಿಳಿಸಿಕೊಡಿ ಈಗಂತೂ ಅಪಾರ ದುಃಖವಿದೆ ದುಃಖದ ಪರ್ವತಗಳು ಬೀಳುವುದಿದೆ ನಾವು ತಂದೆಯನ್ನು ರಚನೆಯನ್ನ ರಚನೆಯನ್ನು ತಿಳಿದುಕೊಳ್ಳುತ್ತೇವೆ ನೀವು ಯಾರ ಪರಿಚಯವನ್ನು ತಿಳಿದುಕೊಂಡಿಲ್ಲ ತಂದೆಯು ಭಾರತವನ್ನು ಯಾವಾಗ ಸ್ವರ್ಗವನ್ನಾಗಿ ಮಾಡಿದರು ಮತ್ತು ಹೇಗೆ ಮಾಡಿದರು ಇದು ನಿಮಗೆ ಗೊತ್ತಿಲ್ಲ ಬಂದರೆ ನಾವು ಅದನ್ನು ತಿಳಿಸಿಕೊಡುತ್ತೇವೆ ಅರವತ್ನಾಲ್ಕು ಜನ್ಮಗಳನ್ನು ಹೇಗೆ ತೆಗೆದುಕೊಳ್ಳುತ್ತೇವೆ ಏಳು ದಿನಗಳ ಸಾಪ್ತಾಹಿಕ ಶಿಕ್ಷಣವನ್ನು ತೆಗೆದುಕೊಂಡಾಗ ನಾವು ನಿಮ್ಮನ್ನು ಇಪ್ಪತ್ತೈದು ಜನ್ಮಗಳಿಗಾಗಿ ಪಾಪಾತ್ಮರಿಂದ ಪುಣ್ಯಾತ್ಮರನಾಗಿ ಮಾಡಿ मदरा मदर अगली मर चिंत मकल के प्रति मापी तबादर नेपु प्रीतिया सुप्रभात हम रोवानी बच्चों की रोवानी बाप दादा को याद और गुड मॉर्निंग और नमस्ते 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 शुक्रिया बाबा शुक्रिया शुक्रिया बाबा शुक्रिया गुड मॉर्निंग धारने का मुख्य सारा वन पॉइंट ತಂದೆ ಕರ್ಮ ಅಕರ್ಮ ಕರ್ಮದ ಯಾವ ಗತಿ ಗುಹ್ಯಗತಿಯನ್ನು ತಿಳಿಸುತ್ತಿದ್ದಾರೆ ಅದನ್ನು ಬುದ್ಧಿಯಲ್ಲಿ ಇಟ್ಟುಕೊಂಡು ಪ ಈಗ ವ್ಯವಹರಿಸಬೇಕಾಗಿದೆ ಎರಡನೇ ಪಾಯಿಂಟ್ ಶ್ರೀಮತದ ಅನುಸಾರ ಒಬ್ಬ ತಂದೆಯೊಂದಿಗೆ ಈಗ ಬುದ್ಧಿಯನ್ನು ಇಡಬೇಕಾಗಿದೆ ಸಂತೋಷ ಪ್ರಧಾನವರಾಗುವ ಪುರುಷಾರ್ಥ ಮಾಡಬೇಕಾಗಿದೆ ದುಃಖಧಾಮವನ್ನು ಸುಖಧಾಮವನ್ನಾಗಿ ಮಾಡಲು ಪತಿತರಿಂದ ಪವನರಾಗುವ ಪುರುಷಾರ್ಥ ಮಾಡಬೇಕಾಗಿದೆ ವಿಕಾರ ದೃಷ್ಟಿಯನ್ನು ಪರಿವರ್ತಿಸಿಕೊಳ್ಳಬೇಕಾಗಿದೆ ವರದಾನ ಜ್ಞಾನಪೂರ್ಣರಾಗಿ ಸರ್ವ ವ್ಯರ್ಥದ ಪ್ರಶ್ನೆಗಳನ್ನು ಯಜ್ಞದಲ್ಲಿ ಸ್ವಾಹ ಮಾಡುವಂಥ ನಿರ್ವಿಘ್ನ ಪವ ಯಾವಾಗ ಏನಾದರೂ ವಿಘ್ನ ಬಂದಾಗ ಏನು ಏಕೆ ಎಂಬ ಅನೇಕ ಪ್ರಶ್ನೆಗಳಲ್ಲಿ ಹೋಗಿ ಬಿಡದಿರಿ ಪ್ರಶ್ನೆ ಚಿತ್ತರಾಗುವುದು ಅರ್ಥಾರ್ಥ ಬೇಸರ ಆಗುವುದು ಜ್ಞಾನಪೂರ್ಣರಾಗಿ ಯಜ್ಞದಲ್ಲಿ ಸರ್ವ ವ್ಯರ್ಥ ಪ್ರಶ್ನೆಗಳನ್ನು ಸ್ವಾಹ ಮಾಡಿ ಬಿಡಿ ಆಗ ನಿಮ್ಮ ಸಮಯವೂ ಸಹ ಉಳಿಯುವುದು ಮತ್ತು ಇನ್ನೊಬ್ಬರ ಸಮಯವೂ ಸಹ ಉಳಿಯುವುದು ಇದರಿಂದ ಸಹಜವಾಗಿ ನಿರ್ವಿಘ್ನರಾಗಿ ಬಿಡುವಿರಿ ನಿಶ್ಚಯ ಮತ್ತು ವಿಜಯ ಜನ್ಮದ ಜನ್ಮಸಿದ್ಧ ಅಧಿಕಾರವಾಗಿದೆ ನಿಶ್ಚಯ ಮತ್ತು ವಿಜಯ ಜನ್ಮಸಿದ್ಧ ಅಧಿಕಾರವಾಗಿದೆ ಈ ಗೌರವದಲ್ಲಿದ್ದಾಗ ಬೇಷರ ಆಗುವುದಿಲ್ಲ ಸ್ಲೋಗನ್ ಸದಾ ಉತ್ಸಾಹದಲ್ಲಿರುವುದು ಮತ್ತು ಅನ್ಯರಲ್ಲಿಯೂ ಸಹ ಉತ್ಸಾಹ ತರುವುದು ಇದೇ ನಿಮ್ಮ ಕರ್ತವ್ಯವಾಗಿದೆ ಓಂ ಶಾಂತಿ